But the matter is in the parliament. So parliament, they will definitely, they will have a different protection on the ನೋಡಿ, ನಾನು
sir, ಈಗ ಬಿಜೆಪಿ
ಹೇಳಿ.
ಬಿಜೆಪಿ ಏನು ಮಾತಾಡಿದ್ದಾರೆ, ಏನು ಪ್ರಸ್ತಾವನೆ ಮಾಡ್ತಾರೆ, ಅದು ಅಪ್ಪಟ ಸುಳ್ಳು. ನಾನು ಹೇಳಿದ್ದೇನೆ, ನಾವು ಇಂಥ ಅನೇಕ ಸಂದರ್ಭದಲ್ಲಿ ಕೋರ್ಟ್ಗಳಲ್ಲಿದೆ, ಕೋರ್ಟ್ಗಳಲ್ಲಿ ಚರ್ಚೆ ಆಗ್ತದೆ, ಇವೆಲ್ಲ ಕೋರ್ಟ್ಗೆ ಹೋಗ್ತದೆ. ಕೋರ್ಟ್ಗಳಲ್ಲಿ ಆದ್ಬೇಕಾದ್ರೆ ಬೇಕಾದಷ್ಟು ಸಂವಿಧಾನಗಳ ತಿದ್ದುಪಡಿಗಳಾಗಿದೆ ಅಂತ
ಚಂದ್ರು, ಒಂಚೂರು ಡೌನ್ ಮಾಡಿ ಚಂದ್ರು ಮೈಕು. ಚಂದ್ರು, ಚಂದ್ರು ಮೈಕ್.
ನನ್ ಕರೆಕ್ಟಾಗೇ ಇದೆ.
ನಾನು ಜನರಲ್ ಪಾಸ್ ಮಾಡಿದ್ದೇನೆ ಹೊರತು ನಾನು ಇದು ರಾಜಕೀಯವಾಗಿ ಅದನ್ನು ಉಪಯೋಗಿಸ್ಕೊಳ್ತಾರೆ.
ಇಲ್ಲಿ.
ಅವ್ರಿಗೇನು ಇಲ್ಲ, ಅವ್ರಿಗೆ ರಾಜಕೀಯ. They have failed in their budget. Central government has failed in their budget. They could not give a good budget. They gave a political budget, that's all.
ಕಾನೂನು ಹೋರಾಟ ಮುಂದುವರಿಸ್ತೀನಿ.
ಖಂಡಿತ ಕಾನೂನು ಹೋರಾಟ ನಾನು ನೋಡ್ತೀನಿ. ಪಾರ್ಲಿಮೆಂಟ್ ಒಳಗಡೆ ಆದ್ದರಿಂದ ಕಾನೂನು ಅವಕಾಶ ಇಲ್ಲ.
ಎಲ್ಲಿ ಇಲ್ಲಿ ನೋಡಿದ್ರೆ ಇಲ್ಲಿ ಡೌನ್ ಮಾಡಿ, ನಿನ್ನ ಮೈಕ್ ಬರುತ್ತೆ ಫೇಸ್ಗೆ.
ಹೊರಗಡೆ ಏನಾರು ಇತ್ತು ಅಂದ್ರೆ ನಾನು ಖಂಡಿತ ಕಾನೂನು ಬಗ್ಗೆ ಏನು ಬೇಕು ನಾನು ಹೋರಾಟ ಮಾಡ್ತೀನಿ.
ಸರ್, ಕಾಂಗ್ರೆಸ್ಸೇ ಸಂವಿಧಾನ ಬದಲಾವಣೆ ಆಗಬಾರ್ದು ಅನ್ನೋಂಥ ಮಾತನ್ನೇ ಇತ್ತು. ಅದೇ ಈಗ ನೀವು ಹೇಳಿರೋದನ್ನೇ ಈಗ ದೊಡ್ಡದಾಗಿ ಅಸ್ತ್ರ ಮಾಡ್ಕೊಂಡಿದ್ದಾರೆ ಸರ್.
ನಾನು ಎಲ್ಲೂ ಸಂವಿಧಾನ ಬದಲಾವಣೆ ಆಗಿದೆ, ನಾವು ಮಾಡ್ತೀವಿ ಅಂತ ಎಲ್ಲೂ ಹೇಳಿಲ್ಲ.
ರಾಜ್ಯಸಭೆಯಲ್ಲಿ
ಹಾಂ sir.
I have not said that anywhere that we are going to change the constitution.
ಹಾಂ sir.
I have said that on a various judgments, some various judgments ಆದಮೇಲೆ ಬೇಕಾದ ಸಂವಿಧಾನಗಳು ಬೇಕಾದಷ್ಟು ಆಗಿದೆ ಅಂತ ಹೇಳಿದ್ದೇನೆ.
Sir,
ಹಾಂ sir.
Not on this issue.
BJP ಅವರು ಇದ್ರ ಬಗ್ಗೆ ರಾಜ್ಯಸಭೆ ಚರ್ಚೆ ಮಾಡ್ತಾರೆ.
ಬಿಜೆಪಿ ರಾಜಕೀಯ ಅಷ್ಟೇ, ಅವ್ರಿಗೆ ಬೇಕಾಗಿದ್ದು ರಾಜಕೀಯ. ನನ್ನ ಹೆಸರು, ನಮ್ಮ ಪಾರ್ಟಿ ಲೀಡರ್ಸ್ ಹೇಳಿಲ್ಲ ಅಂದ್ರೆ ಅವ್ರಿಗೆ ನಿದ್ರೆ ಬರ್ತಾ ಇಲ್ಲ.
ಸರ್, ರಾಜ್ಯಸಭೆಯಲ್ಲೂ ಕೂಡ ಇದು ಬಹಳಷ್ಟು ದೊಡ್ಡ ಮಟ್ಟಕ್ಕೆ ಚರ್ಚೆ ಆಗ್ತಾ ಇದೆ ಸರ್.
ಕಾನೂನು ಹೋರಾಟ ಮಾಡ್ತಾರೆ ಸರ್.
ಸರ್, ರಾಜ್ಯಸಭೆಯಲ್ಲಿ ಚರ್ಚೆ ಆಗ್ತಾ ಇದೆ ಸರ್.
ರಾಜ್ಯಸಭೆ
ಮಲ್ಲಿಕಾರ್ಜುನ್ ಖರ್ಗೆ ಅವರು ಹೇಳಿದ್ದಾರೆ ಆ ರೀತಿ ಬದಲಾವಣೆ ಮಾಡಕ್ ಬಿಡಲ್ಲ ಅಂತ.
ಅವ್ರು ರಾಜಕೀಯ ಉಪಯೋಗಿಸ್ಕೊಳ್ತಾ ಇದ್ದಾರೆ ರೀ. We are there to protect our constitution. It is our birth right, it is our party right. We have given constitution to this.